ಏನು ಸಿದ್ದರಾಮಯ್ಯನವ್ರು PM ಇಲ್ಲ ಹೋಮ್ ಮಿನಿಸ್ಟ್ರ ಇಲ್ಲ ಎನ್ಕ್ವೈರಿ ಆಫೀಸರ್? ಇವರು ಅವರಲ್ಲೇ ಇರ್ತಕ್ಕಂಥ ಅನೇಕರು ಈ ದೇಶದಲ್ಲಿ ಚೈನಾಗೆ ಜಾಗ ಬಿಟ್ಕೊಟ್ರು, ನಮ್ಮ ದೇಶದ ಎಷ್ಟೋ ಕಿಲೋಮೀಟರ್ಗಳ ರಸ್ತೆಗಳ ಜಮೀನನ್ನ ಬಿಟ್ಕೊಟ್ರು, ಪಾಕಿಸ್ತಾನಕ್ಕೆ ಬಿಟ್ಕೊಟ್ರು, ಈ ಕಡೆ ಚೈನಾಕ್ಕೂ ಬಿಟ್ಕೊಟ್ರು. POK ಹಾಕೋದಕ್ಕೆ ಕಾರಣ ಯಾರು? ಆರ್ಟಿಕಲ್ 370 ಹಾಕೋದಕ್ಕೆ ಕಾರಣ ಯಾರು? ಇದನ್ನೆಲ್ಲ ಆದಂಥ ಸಂದರ್ಭದಲ್ಲಿ ಅವ್ರಿಗೇನು ಮಾಡಿದ್ರು? ಅವ್ರಿಗೆಲ್ಲ ಅದೇ ಥರನೇ ಮಾಡಿದ್ರ. ನಮ್ಮಲ್ಲಿ ನೀವು ಹೇಳ್ತಾ ಇದ್ದೀರಿ ವಿಧಾನಸೌಧಕ್ಕೆ ನುಗ್ಗಿದಂಥ ಅಪರಿಚಿತರು ಯಾರ ಮೇಲೆ ಆಕ್ಷನ್ ತಗೊಂಡ್ರಿ? ನಿಮ್ಮದೇ ಸರ್ಕಾರ ಇದ್ದು, ನೀವೇ CM ಇದ್ದಿದ್ದು, ನೀವೇನು ರಾಜೀನಾಮೆ ಕೊಟ್ರಾ? ಫಸ್ಟ್ ನೀವು ಕೊಡಿ ರಾಜೀನಾಮೆ. ಅವತ್ತು ಯಾರು ಅಪರಿಚಿತರು ವಿಧಾನಸೌಧ ಒಳಗಡೆ ಬಂದಿದ್ರು ಅವಾಗ ನೀವೇ CM ಆಗಿದ್ರ, ನೀವೇ ಹೊಣೆ ಹೊತ್ತಬೇಕಲ್ಲ. ಅದಕ್ಕೋಸ್ಕರ ಮೊದಲು ಸಿದ್ದರಾಮಯ್ಯನವರು ಇದ್ರ ನಮ್ಮ pratap Simha ಅವ್ರದ್ದು ಯಾರು ರಾಜೀನಾಮೆ ಕೇಳ್ತಾರೆ ಅವ್ರು ಫಸ್ಟ್ ರಾಜೀನಾಮೆ ಕೊಟ್ಟು ತದನಂತರ pratap Simha ಅವ್ರಿಗೆ ರಾಜೀನಾಮೆ ಕೊಡ್ಲಿ, ಅವಾಗ ನೀವು ಸರಿ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಅದು ಬಿಟ್ಟು ಇಲ್ಲಿ ಮಗುನು ತೂಕಿ ತೊಟ್ಲು, ಮಗುನು ಗಿಲ್ಲಿ ತೊಟ್ಲು ತೂಕಂತ ಕೆಲಸಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಕರ್ನಾಟಕದ ಜನತೆ ಗೊತ್ತಿದೆ. ವೋಟ್ ಪಾಲಿಟಿಕ್ಸ್ಗೋಸ್ಕರ ನೀವೇನೇನ್ ಮಾಡ್ತಾ ಇದ್ರಿ, ಯಾರ್ಯಾರ ಜಾತಿಯವ್ರನ್ನ ಯಾವ ಧರ್ಮದವ್ರನ್ನ ನೀವು ಮೆಚ್ಚಂತ ಕೆಲಸಗಳನ್ನು ಮಾಡಿ ದೇಶನ ಭಾಗ ಇಕ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಇದನ್ನೆಲ್ಲ ನೋಡಿದಾಗ ನೀವೇ ಒಂದ್ ರೀತಿಯಲ್ಲಿ ಪ್ರಚೋದನಕಾರಿಯಾದಂತ ಮತ್ತೆ ಹಿಂದೂ ಮತ್ತೆ ಮುಸ್ಲಿಮ್ಸ್ ವಿರುದ್ಧವಾಗಿ ಎತ್ತಿಕ್ಕಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ರಿ. ಇದು ನಿಜಕ್ಕೂ ಒಳ್ಳೆ ಬೆಳವಣಿಗೆ ಅಲ್ಲ ಸಿದ್ದರಾಮಯ್ಯನವರೇ. ದಯವಿಟ್ಟು ಏನು pratap Simha ಅವರು ದೇಶ ಪ್ರೇಮಿ, ಅವರು ಏನೇನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಜೀವಮಾನದಲ್ಲಿ ನೀವು ಮಾಡೋಕ್ಕಾಗಲ್ಲ. ಇವತ್ತು ಏನು ನಾವು ಮೈಸೂರು ಎಕ್ಸ್ಪ್ರೆಸ್ ಕಾರಿಡಾರ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ವಿಮಾನ ನಿಲ್ದಾಣ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು, ಡೆವಲಪ್ಮೆಂಟ್ ಕೆಲಸಗಳಿರ್ಬೋದು, ಅದನ್ನ ಹಿಂದೆ ಬಿದ್ದು ಪ್ರತಿದಿನ ಅದಾಗಬೇಕು ಇದಾಗಬೇಕು, ಸೈನಿಕ ಶಾಲೆ ಆಗಬೇಕು, ಇದು ಅದು ಇದು ಮಡಿಕೇರಿಗೆ ಇದಾಗಬೇಕಂತ ಪ್ರತಿದಿನ ಮಂತ್ರಿಗಳ ಜೊತೆಲಿ ನಿಂತು ಕೆಲಸ ಮಾಡ್ತಾ ಇರ್ತಕ್ಕಂಥ pratap Simha ಅವರ ಪಾಪ್ಯುಲಾರಿಟಿನ ನಿಮ್ ಕೈನಲ್ಲೇ ಸಹಿಸಕ್ಕಾಗದೆ ನೀವೇ ವೇದಿಕೆಗಳ ಮೇಲೆ ಸಮಾವೇಶದಲ್ಲಿ ಅದನ್ನ ಸೋಲ್ಸಿ ಸೋಲ್ಸಿ ಅಂತ 100 ಸಲ ಹೇಳಿದ್ರಿ. ನಿಮ್ದು ಇದರಲ್ಲಿ ಕೈವಾಡ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ನಮಗೂ ಡೌಟ್ ಬರುತ್ತೆ. ದಯವಿಟ್ಟು ಇದನ್ನ ನಿಮ್ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ದಯವಿಟ್ಟು ಇದಕ್ಕೆ ರಾಜಕೀಯ ಬಣ್ಣ ಕಳ್ಸಕ್ಕೋ ಇದು ಮಾಡಕ್ ಹೋಗ್ಬೇಡಿ. ಯಾರೇ ತಪ್ಪು ಮಾಡಿದ್ರೂ ಎನ್ಕ್ವೈರಿಯಲ್ಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ಪಾರ್ಟಿ ಇರ್ಬೋದು. ದಯವಿಟ್ಟು ನಾವೆಲ್ಲ ಒಟ್ಟಾಗಿ ಈ ದೇಶದ ಸತ್ಪ್ರಜೆಗಳಾಗಿ ಈ ಏನು ಎನ್ಕ್ವೈರಿ ನಡೀತಾ ಇದೆ ಅದಕ್ಕೆ ಸಹಕಾರ ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಹೊರತು ಸಿದ್ದರಾಮಯ್ಯನಾಗಲಿ ಬೇರೆ ಯಾರೇ ಅವ್ರ ವಿರುದ್ಧವಾಗಿ ಅವ್ರ ಮನೆಗಳ ಹತ್ರ ಹೋಗೋದು, ಅವ್ರ ಬೊಂಬೆ ಸುಡಂಥದ್ದು, ಅವ್ರ ಹತ್ರ ಬನ್ಸಿ ಅಂತ ಹೇಳಂಥದ್ದು, ಇದನ್ನೆಲ್ಲ ನೀವು ರಾಜಕೀಯವಾಗಿ ಹತಾಶರಾಗಿದ್ದೀರಿ. ನೀವು 120 ಕೋಟಿ ಸಿಕ್ಕಾಕೊಂಡಾಗ ಯಾವುದೋ ಇದು ಹುಲಿ ಹಲ್ಲು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲ ಇಡೀ ರಾಜ್ಯದ ಜನತೆಯನ್ನ ಬೇರೆ ಕಡೆ ಗಮನ ಸೇರಿಸ್ರಿ. ಅಲ್ಲಿ ನಮ್ಮಲ್ಲಿ ಏನು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಒಂದು MP 350 ಕೋಟಿಗೂ ಹೆಚ್ಚಿಗೆ ಹಣ ಸಿಕ್ಕಿದಾಗ ಅಂತ ಸಂದರ್ಭದಲ್ಲಿ ನೀವೇ ದಾರಿ ತಪ್ಪಿಸಂತ ಲೆಕ್ಕಾಚಾರದಲ್ಲಿ ಇವನ್ನೆಲ್ಲ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಂದಾಗ ದಯವಿಟ್ಟು ನಾವೆಲ್ಲ ತಿರುಗಿ ಬಂದಾಗ ನಿಮ್ಮ ಕಡೆನೇ ಬಾಣ ಬರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಆಸ್ಪದ ಮಾಡಿಕೊಡ್ಬೇಡಿ. ನಿಮ್ಮ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಎನ್ಕ್ವೈರಿ ನಡೀತಾ ಇದೆ. ಎನ್ಕ್ವೈರಿ ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ತಪ್ಪು ಮಾಡಿದ್ರೆ pratap Simhaಗೂ ಶಿಕ್ಷೆ ಆಗುತ್ತೆ.
ಮೈಸೂರು ಏರ್ಪೋರ್ಟ್ ಏರ್ಪೋರ್ಟ್ಗೆ
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್
ಈ ಭಾರತ ದೇಶದ ಒಬ್ಬ ಖಳನಾಯಕ, ನಮ್ಮ ಹಿಂದೂಸ್ತಾನ್ ಅಂತ ಏನು ಹಿಂದೂ ನಮ್ಮ ಭಾರತ ದೇಶಕ್ಕೆ ಇದೆ, ಅದರಲ್ಲಿ ಮತಾಂತರಕ್ಕೋಸ್ಕರ ಸಾವಿರಾರು ಜನನ ಬಲಿ ತೆಗೆದುಕೊಂಡ ಹೆಸರು ಇಡ್ತೀರಿ ಅನ್ನೋದಾದ್ರೆ ಅದಕ್ಕೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತಾ ಇದ್ರಿ. ಅಂಥ ಮತಾಂತರ, ಅಂಥ ಕ್ರೂರಿ, ಅಂಥ ಕೊಲೆಗಟಕನ ಹೆಸರು ಯಾವುದೇ ಕಾರಣಕ್ಕೂ ನಾವು ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾವು ಇಡೋದಕ್ಕೆ ಬಿಡಲ್ಲ. ಇವತ್ತು ನೀವೇನು 5 ಗ್ಯಾರಂಟಿಗಳನ್ನು ಹೇಳಿ ಸುಳ್ಳು ಹೇಳಿ ನೀವು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ನಿಮ್ಗೆ ತಾಕತ್ತಿದ್ರೆ ನೀವು ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಮುಂದೆ ನೀವು ಯಾರು PM ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಮ ರಾಹುಲ್ ಗಾಂಧಿ ಹೆಸರು ಹೇಳ್ಬಿಟ್ಟು ನೀವು ಎಲೆಕ್ಷನ್ಗೆ ನಿಂತ್ಕೊಂಡ್ರಿ ನೋಡೋಣ ನೀವು. ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಹೆಸರಾಗ್ಲಿ, ಇನ್ನೊಬ್ಬನ ಯಾರೋ ಹೆಸರಾಗ್ಲಿ, ಅವೆಲ್ಲ ಇಟ್ಟು ನಾವೆಲ್ಲ ಈ ಮತಾಂತರಗಳು, ಕ್ರೂರಿಗಳು ಮತ್ತು ಕೊಲೆಗಡುಕರು ಅಂಥವ್ರ ಹೆಸರುಗಳಿಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ದೇಶಕ್ಕೋಸ್ಕರ, ಈ ದೇಶದ ಸ್ವತಂತ್ರಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣಗಳನ್ನು ಬಲಿ ಕೊಟ್ಟಿರ್ತಕ್ಕಂಥ ಈ ದೇಶ ಪ್ರೇಮಿಗಳಿದ್ದಾರೆ. ಅವರ ಹೆಸರು ಇಡ್ಬೋದು. ಮೈಸೂರಲ್ಲೇ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರ.